Yes dear friends, Samaajamukhi YouTube ಚಾನಲ್ಗೆ ಸ್ವಾಗತ. ನಿಮಗೆ ಇಲ್ಲೇನಾದರೂ ಕಾಣ್ತಾ ಇದೆಯೋ ನೋಡಿ, ನಮ್ಮ ಈ ಮಲೆನಾಡು ಭಾಗದಲ್ಲಿ ರಾತ್ರಿ ಮೀನು ಶಿಕಾರಿಗಾಗಿ ಹೊರಡ್ತಾರೆ ಜನ. ಏನಂತಂದರೆ, ಒಂದು ಬ್ಯಾಟ್ರಿಯನ್ನು ತಲೆಗೆ ಕಟ್ಕೊಂಡು ಆ ಬ್ಯಾಟ್ರಿಯ ಬೆಳಕಿನಲ್ಲಿ ಮೀನುಗಳನ್ನು ಹುಡುಕ್ತಾ ಸಾಗುವಂಥದ್ದು. ಅದೃಷ್ಟ ಇದ್ದರೆ ಕೆಲವೊಂದು ಸಾರಿ ಕೆ ಜಿಗಟ್ಟಲೆ ಮೀನು ಸಿಗುತ್ತೆ. ಅದೃಷ್ಟ ಇಲ್ಲದೇ ಇದ್ದರೆ ಮೀನು ಸಿಗೋದು ಸ್ವಲ್ಪ ಕಷ್ಟ. ಆಮೇಲೆ ಈ ಬೆಳದಿಂಗಳು, ಇವತ್ತು ಸ್ವಲ್ಪ ಬೆಳದಿಂಗಳಿದೆ, ಬಹುಶಃ ನಿಮಗೆ ಇಲ್ಲಿ ಗಮನಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಕೂಡ ನಾನು ಪ್ರತ್ಯಕ್ಷದರ್ಶಿ ಸ್ಪಾಟಲ್ಲಿರೋದ್ರಿಂದ ನಿಮಗೆ ಸರಿಯಾದ ಮಾಹಿತಿಯನ್ನು, ಪಕ್ಕಾ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ನನಗೆ ಬೇಕಾದಂಥ ಒಬ್ಬರು ಪರಿಚಿತರು, ಆತ್ಮೀಯರು ಇಲ್ಲಿ ಮೀನು ಶಿಕಾರಿಗಾಗಿ ಓಡಾಡ್ತಾ ಇದ್ದಾರೆ. ನೀವು ಆ ಬ್ಯಾಟ್ರಿಯ ಬೆಳಕನ್ನು ಗಮನಿಸ್ತಾ ಇದ್ದರೆ, ನೀವಿಲ್ಲಿ ಗಮನಿಸ್ತಾ ಇದ್ದರೆ ಈ ಬ್ಯಾಟ್ರಿಯ ಬೆಳಕು ಮಿಣುಕು ನಿಮಗೆ ಕಾಣುತ್ತೆ. ಒಂದು ಉದ್ದನೆಯ ಕತ್ತಿಯನ್ನು ಹಿಡ್ಕೊಂಡು ಈ ಥರ ಹೊಳೆ ದಂಡೆಯಲ್ಲಿ ಮೀನು ಶಿಕಾರಿಗಾಗಿ ಹವ್ಯಾಸಿಗಳು ಬಹುತೇಕ ಈ ಮಳೆಗಾಲದ ಸಂದರ್ಭ ಅಥವಾ ಅದಕ್ಕೆ ಕಾಲ ಅನ್ನೋದಿಲ್ಲ, ಯಾವ ಸಮಯದಲ್ಲೂ ಕೂಡ ನೀವು ನದಿ ತೀರದಲ್ಲಿ ಹೋಗ್ಬೋದು. ಈ ಬ್ಯಾಟ್ರಿ ಏನು ಕಾಣುತ್ತಲ್ಲ, ಇದು ತಲೆಗೆ ಕಟ್ಕೊಂಡಿರುವಂಥ ಬ್ಯಾಟ್ರಿ. ತಲೆಗೆ ಕಟ್ಕೊಂಡಿರುವಂತಹ ಈ ಬ್ಯಾಟ್ರಿಯ ಮೂಲಕ ನದಿ ದಂಡೆಯಲ್ಲಿ ಮೀನುಗಳು ಎಲ್ಲಿ ತತ್ತಿಯನ್ನು ಇಡ್ಲಿಕ್ಕೆ ಬರ್ತವೆ ಅಥವಾ ವಿಶ್ರಾಂತಿಯನ್ನು ಪಡಿತಾ ಇರ್ತವೆ ಅದನ್ನು ಗಮನಿಸಬೇಕು. ಅದೃಷ್ಟ ಇದ್ದರೆ ನಿಮಗೆ ಮೀನು ಊಟ ಮಾಡಲಿಕ್ಕೆ ತೊಂದರೆ ಇಲ್ಲ. ಒಂದು ನಾಲ್ಕುನೂರು ಐದುನೂರು ರೂಪಾಯಿ ಮೀನಿಗಾಗಿ ಇಷ್ಟು ಕಷ್ಟಪಡಬೇಕಾ ಅನ್ನುವಂಥ ಪ್ರಶ್ನೆ ನಿಮಗೆ ಎದುರಾಗ್ಬೋದು. ಆದರೆ ಇದು ಈ ದುಡ್ಡು ಅಥವಾ ಮೀನು ಅನ್ನುವಂಥ ಕಾರಣಗಳಲ್ಲ, ಅದೊಂದು ಹವ್ಯಾಸ, ಅಭ್ಯಾಸ. ಇದು ಒಂದು ಸಾರಿ ರೂಢಿ ಆಯಿತು ಅಂತಂದರೆ ನೀವು ಈ ಮೀನು ಶಿಕಾರಿ ಅಥವಾ ರಾತ್ರಿ ಈ ವನ್ಯಪ್ರಾಣಿಗಳನ್ನು ಬೇಟೆಯಾಡುವಂತಹ ಒಂದು ಹವ್ಯಾಸವನ್ನು ಅನುಸರಿಸ್ತೀರಿ.
ಮೆಲುನಗೆ ಮೆಲುನಗೆ ಸುಮನದಲ್ಲಿ ಓ, ಕುಡಿನಗೆ ಕುಡಿನಗೆ ಅಡವಿಯಲಿ ಓ, ಭುವನವೇ ನಗುತ್ತಿದೆ ಬೆಡಗಿನಲಿ.
ಹ್ಞೂ.